ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಾನು ಡೊಣ್ಣ menasinakai bajji ಮಾಡ್ತೀನಿ. ಪಕೋಡ ಥರ, ಬಜ್ಜಿ ಥರ ಅದನ್ನು ಮಾಡ್ತೀನಿ, ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳುತ್ತಾ ಮುಂದಿನ ಪ್ರೊಸೆಸ್ಸನ್ನು, ಪ್ರಕ್ರಿಯೆಯನ್ನು ಪ್ರಾರಂಭಿಸುತ್ತೇನೆ. ಸ್ನೇಹಿತರೆ, ಈ ಡೊಣ್ಣ ಮೆಣಸಿನ್ಕಾಯಿ ಈ ರೀತಿ ಕಟ್ ಮಾಡಿ ಒಳಗಿನ ಬೀಜ ತೆಗ್ದೇನಿ ರೀ. ತೆಗೆದು ಏನು ಮಾಡ್ರಿ, ಈಗ ಇವತ್ತನ್ನು ಒಂದೊಂದಾಗಿ ನಾನು ಕರಿವಾಕಾಗಿ ಮಾಡ್ತೀನಿ ರೀ. ಈಗ ನೋಡಿ, ಕಡಲೆ ಹಿಟ್ಟು ತೊಗೊಂಡೇನಿ ರೀ ಒಂದು ಬೌಲ. ಸ್ವಲ್ಪ ಅದಕ್ಕೆ ಒಂದು ನಾಲ್ಕೈದು ಸ್ಪೂನ್ದಷ್ಟು ಅಕ್ಕಿ ಹಿಟ್ಟು ಹಾಕೋತೀನಿ ರೀ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಗರಿ ಗರಿ ಆಗ್ತಾವೆ. ಅದಕ್ಕೆ ಸ್ವಲ್ಪ ಜೀರಿಗೆ, ಒಂದು ಸ್ಪೂನ್ನಷ್ಟು ಜೀರಿಗೆ ಹಾಕ್ತೀನಿ ರೀ. ಜೀರಿಗೆ, ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಒಂದು ಚಟಕ ಒಂದು ಇದು, ಆಮೇಲೆ ಏನೈತಿ ಉಪ್ಪು, ರುಚಿಗೆ ತಕ್ಕಟ್ಟು ಉಪ್ಪು ಹಾಕ್ತೀನಿ ರೀ. ಸೋಡಾ, ತಿನ್ನು ಸೋಡಾ ರೀ, ಸ್ವಲ್ಪ ಹಾಕ್ತೀನಿ ರೀ, ಅವು ಹಗುರಾಗೋ ಸಲಾಗಿ. ಆಮೇಲೆ ನೋಡ್ರಿ, ಈಗ ಹಿಂಗೆ ಹಾಕ್ತೀನಿ ರೀ. ಈಗ ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಶ್ರಣ ಮಾಡ್ಬೇಕ್ರಿ. ಅದನ್ನು ಅಟ್ಟು ಕೂಡ್ಬೇಕ್ರಿ. ಸ್ವಲ್ಪ ಇದನ್ನು ಕಲಸುವಾಗ ಸ್ವಲ್ಪ ದಿಪ್ಪ ಗಟ್ಟಿ ಇಟ್ಟ ಕಲಸ್ಬೇಕ್ರಿ, ಭಾಳ ಅಳಕ್ ಮಾಡಬಾರ್ದು ರೀ. ನಮ್ಗೆ ಎಷ್ಟು ಬೇಕು ಒಮ್ಮೆ ನೀರು ಹಾಕೋಬಾರ್ದು ರೀ. ಅಷ್ಟೇ ಅಷ್ಟೇ ಹದಕ್ಕೆ ಬೇಕಾದಷ್ಟು ನೀರು ಹಾಕಬೇಕು. ನೋಡಿರಿ ಸ್ನೇಹಿತರೆ, ಈ ರೀತಿಯಾಗಿ ಈ ಹದದಲ್ಲಿ ಹಿಟ್ಟು ಕಲಸ್ಕೋಬೇಕು. ಈ ರೀತಿಯಾಗಿ ಅದನ್ನು ದೊಣ್ಣೆ ಮೆಣಸಿನ್ಕಾಯಿ ತುಂಬ ಸಹಿತ ಇರಬೇಕು. ತುಂಬ ಹಿಡಿದು ಈ ರೀತಿ ತುಂಬ ಎಲ್ಲ ಆಡಿಸಿ ಅದನ್ನು ಏನು ಮಾಡ್ಬೇಕು ರೀ, ತುಂಬ ಎಲ್ಲ ಲೇಪನ ಆಗ್ಬೇಕು ರೀ ಕಡಲೆ ಹಿಟ್ಟು. ಅದನ್ನ ಏನು ಎಣ್ಣೆ ಒಳಗೆ ಈ ರೀತಿ ಬಿಡ್ಬೇಕು ರೀ. ನೋಡಿರಿ, ಈ ರೀತಿಯಾಗಿ ಅವು ಇದು ದೊಣ್ಣೆ ಮೆಣಸಿನ್ಕಾಯಿ ಬಜ್ಜಿ ರೀ. ನೋಡಿ, ಸಾವಕಾಸಾಗಿ ಒಂದೊಂದು ಒಂದೊಂದು ಬಿಡ್ಕೋತ ಹೋಗ್ರಿ, ತುಂಬ ಎಲ್ಲ ಲೇಪನ ಆಗ್ಬೇಕ್ರಿ. ಹಾಂ ನೋಡ್ರಿ, ಈ ರೀತಿಯಾಗಿ ತುಂಬ ಎಲ್ಲ ಆಗ್ಬೇಕ್ರಿ. ಹಿಂಗೆ ಬಿಡ್ಬೇಕ್ರಿ ಒಂದೊಂದು, ಅಷ್ಟೇ ಎರಡೆರಡು ಹಾಕಿ ಕರಿಬೇಕು. ನೋಡ್ರಿ, ಮೊದಲು ಬಿಟ್ಟದ್ದು ಎದ್ದದ್ದು ನೋಡ್ರಿ, ಈಗ ಅದು ಪೂರ್ತಿ ಬೆಂದದ. ಅದು ಮೆಣಸಿನ್ಕಾಯಿ ಬೇಯುತ್ತಾನೆ ಬಿಡ್ಬೇಕ್ರಿ. ಒಳಗೆ ಮೆಣಸಿನ್ಕಾಯಿ ಅದು ತುಂಬ ದಸನೆ ಕಟ್ ಮಾಡ್ಬೇಕ್ರಿ ಮತ್ತೆ, ಅಂದ್ರೆ ನಿಮ್ಗೆ ಅನುಕೂಲ ಆಕೈತಿ ಬಿಡಾಕಿಲ್ಲ ಅಂದ್ರೆ ಕೈಗೆಲ್ಲ ಹಿಟ್ಟು ಹತ್ಕೊಳಕತ್ತದ ರೀ. ಈಗ ನೋಡ್ರಿ, ಹಾಂ ಈ ಕಲರ್ ಬರಾಕೈತಿ ನೋಡ್ರಿ.
ಸ್ನೇಹಿತರೆ, ಇದೇ ಥರ ಕ್ಯಾಪ್ಸಿಕಮ್ಗೆ ಅದ್ರ ಮ್ಯಾಗ ಏನೋ ಇದು ಮಾಡ್ತಾರೆ ಕಡಲೆ ಹಿಟ್ಟು, ಅದು ಪೂರ್ತಿ ಅದ್ರ ಮ್ಯಾಗ ಪೂರಾ ಇದನ್ನ ಆಗ್ಬೇಕು ಸ್ನೇಹಿತರೆ, ಲೇಪನ ಆಗ್ಬೇಕು. ಆ ರೀತಿ ನಾವು ಇದು ಮಾಡ್ಕೋಬೇಕು. ಇದರಿಂದ ನಾವು ಎಂತ ಮಿರ್ಚಿ ಬಜ್ಜಿ ಮಾಡೀವ್ರಿ, ಮತ್ತು ಮೊನ್ನೆ ಏನೈತಿಪ್ಪ ಇದು ಇದು ಮಾಡಿರಿ, ಪಕೋಡ ಮಾಡೀವ್ರಿ. ಅವಳ ಏನೈತಿ ವಿಡಿಯೋ ಮಾಡಿ ಹಾಕಿವಿ ಸ್ನೇಹಿತರೆ. ಒಂದ್ಸಲ ಹೋಗಿ ನಮ್ಮ ಚಾನಲ್ ನೋಡಿ ಆ ವಿಡಿಯೋ ಎಲ್ಲ ವೀಕ್ಷಣೆ ಮಾಡಿ ಸ್ನೇಹಿತರೆ.
ನೋಡ್ರಿ ಸ್ನೇಹಿತರೆ, ಈಗ ಕೆಂಪಾಗತ್ತದ್ರಿ, ಒಳಗೆ ಮೆಣಸಿನ್ಕಾಯಿದು ಅದು ಕರಿಲಾಕತ್ತದ್ರಿ. ಈ ರೀತಿ ಕಲರ್ ಬರ್ಬೇಕ್ರಿ. ಅದು ಪೂರ್ತಿ ಕೆಂಪಾದ ನಂತರ ಅಂತ ತೆಗೆದ ಮತ್ತೆ ಮುಂದಿಂದ ಬಜ್ಜಿಯನ್ನು ಬಿಡು ತಯಾರು ಮಾಡ್ತೇನೆ ರೀ.
ನೋಡ್ರಿ, ಈಗ ಕೆಂಪಾಗೈತಿ, ಸ್ವಲ್ಪ ಲೇಟ್ ಆಗೈತಿ, ಯಾಕಂದ್ರೆ ಒಳಗಿನ ಮೆಣಸಿನ್ಕಾಯಿ ಬೇಯ್ಬೇಕಲ್ರಿ, ಅದಕ್ಕೆ ಸ್ವಲ್ಪ ಲೇಟ್ ಆಕತ್ರಿ. ನೋಡ್ರಿ ಯಾವ ರೀತಿ ಬಂದಾವ ಕಲರ, ಎಷ್ಟು ನೈಸ್ ಆಗ್ಯಾವ ನೋಡ್ರಿ, ಬೋಂಡ ಬೋಂಡ ಆದಂಗೆ ಆಗ್ಯಾವ್ರಿ. ಈಗ ಅದೇ ರೀತಿ ಮತ್ತೀಗ ಮೆಣಸಿನ್ಕಾಯಿಯನ್ನ ಈ ರೀತಿ ತುಂಬೆಲ್ಲ ಲೇಪನ ಮಾಡ್ಕೋಬೇಕ್ರಿ. ಮೆಣಸಿನ್ಕಾಯಿ ಮೇಲೆ ಕಡಲೆ ಹಿಟ್ಟು ಲೇಪನ ಆಗ್ಬೇಕ್ರಿ. ಹಾಗೆ ಸ್ವಲ್ಪ ಹತ್ತಲಿ ಕುಸೋದು ಕೈಲಿ ಹೆಚ್ಚಿಗಿಸಿಂದ ಲೇಪನ ಹಾಕೋದು ಗಟ್ಟಿ ಹಾಕೋತ ಹೋಗೋದು ಕಡಲೆ ಹಿಟ್ಟು ಬರ್ಬರ್ತಾರೆ. ಈಗ ಆಗಳಿಕಿಂತ ಸ್ವಲ್ಪ ಗಟ್ಟಿ ಆಗ್ಯದ್ರಿ. ಈಗ ಈ ರೀತಿ ಬಿಡ್ಬೇಕು ನೋಡ್ರಿ. ಇವ ಟೈಮ್ ಆದಂಗೆ ಕಡಲೆ ಹಿಟ್ಟು ಬಿಕ್ಕೋತದ್ರಿ ಅದು ಅಂತ ನೀರು ಹಾಕಂಗಿಲ್ಲ, ಅದಕ್ಕೆ ಅಲ್ಲೇ ಸ್ವಲ್ಪ ಹಚ್ಚಿ ಹಚ್ಚಿ ಹಾಕೋದ್ರಿ, ಯಾಕಂದ್ರೆ ನೀರು ಹಾಕಿದ್ರೆ ಅಳಸಾಗಿ ಬಿಡ್ತದ್ರಿ. ನಮ್ಮ ನೋಡ್ರಿ ಈ ರೀತಿಯಾಗಿ ಎಲ್ಲ ಬಜ್ಜಿಗಳನ್ನು ಇದೇ ರೀತಿಯಾಗಿ ಕರ್ಕೋತೇನೆ ರೀ.
ನಮ್ಮ ಉತ್ತರ ಕನ್ನಡ ಭಾಗದಾಗ ಇದನ್ನ ಮಿರ್ಚಿ ಬಜ್ಜಿ ಅಂತ ಇದೇ ಟೈಪ್ ಮಾಡ್ತಾರೆ ಸ್ನೇಹಿತರೆ. ಕಡಲೆ ಹಿಟ್ಟಲ್ಲಿ ಅದನ್ನಂತ ಉದ್ದನ ಮೆಣಸಿನಕಾಯಿ ಹಾಕಿ ಮಾಡ್ತಾರೆ. ಅದೇ ರೀತಿ ಇದೇನೈತಿ ಡೊಣ ಮೆಣಸಿನಕಾಯಿ ಕ್ಯಾಪ್ಸಿಕಮ್ ಹಾಕಿ ಅದೇ ರೀತಿ ನಾವು ಅದೇ ಪ್ರೊಸೆಸ್ನಲ್ಲಿ ಇದು ಮಾಡ್ತಾ ಇದೀವಿ ಸ್ನೇಹಿತರೆ, ಬಜ್ಜಿ ಮಾಡ್ತಾ ಇದೀವಿ. ಈಗ ಒಟ್ಟು ಸಂಪೂರ್ಣವಾಗಿ ಎಲ್ಲ ಬಜ್ಜಿಗಳನ್ನು ಕರೆದು ನಾನು ನಿಮಗೆ ತೋರಿಸ್ತೇನೆ ಸ್ನೇಹಿತರೆ.
ಸ್ನೇಹಿತರೆ, ದಿಢೀರನೆ ದೊಣ್ಣೆ menasinakai bajji ರೆಡಿ ನೋಡ್ರಿ. ಈ ರೀತಿ ಮಾಡಿದ್ದೀನಿ, ಉಳ್ಳಾಗಡ್ಡಿ ತೆಳ್ಳಗಂಗೆ ಹೆಚ್ಚಿಟ್ಟಿದ್ದೀನಿ ಏನ್ರಿ. ಇದನ್ನು ಏನೈತಿ ನೀವು ಸಾಸ್ ಜೊತೆ ತಿನ್ಬೋದು, ಉಳ್ಳಾಗಡ್ಡಿ ಜೊತೆ ತಿನ್ಬೋದು, ಬೇಕಾದ್ರೆ ಮೆಣಸಿನ್ಕಾಯಿ ಕರ್ದು ಕಿಸಿಂದ ಮೆಣಸಿನ್ಕಾಯಿ ಇಟ್ಕೊಂಡು ತಿನ್ಬೋದು ಏನ್ರಿ. ಈ ರೀತಿಯಾಗಿ ಇದು ಡೊನಿಗೆ menasinakai bajji ರೆಡಿ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಮನೆಯೊಳಗೆ ಈ ರೀತಿ ಮಾಡಿ ತಿಂದು ನಮಗೆ ತಿಳಿಸ್ರಿ ಅಂತ ಹೇಳುತ್ತಾ ಇವತ್ತಿನ ದಿವಸ ವಿಡಿಯೋಕ್ಕೆ ವಿರಾಮ ಕೊಡ್ತೀನಿ. ಧನ್ಯವಾದಗಳು, ನಮಸ್ಕಾರ. ಪುನಃ ಮತ್ತೆ ಭೇಟಿಯಾಗುತ್ತೇನೆ.